ಭೀಮಸಂದ್ರ ಅಂತೇಳಿ ಅದಾರ ಅವರು. ಇದು ಒಂದು ಉದ್ದೇಶ ಏನೈತೆ ಅಂತಂದ್ರೆ,
ತರಬೇತಿ ನೀಡೋ ಮುಂದೆ ಏನಾದರೂ ದಾಖಲಾತಿಗಳನ್ನು ತಗೊಂಬರ್ಬೇಕಾ ಏನು?
ನೋಡ್ರಿ, ತಮ್ಮದು ಇದ್ದಂಥದ್ದು ಯಾವ್ದಾರು ಒಂದು ID proof, Aadhaar card ಐತಿ. ಈಗೇನು PMEGP ಅಂತೇಳಿದೆ, PMFME ಅಂತಿದೆ. ಅದ್ರ ಬಗ್ಗೆ ಒಂದು 10 ನಿಮಿಷ ಹೇಳ್ತೇನೆ ನಾನು. ಯಾವ ಆಫೀಸ್ಗೆ ಹೋಗ್ಬೇಕು, ಹೆಂಗೆ ಮಾಡ್ಬೇಕು, ಏನೇನು ಡಾಕ್ಯುಮೆಂಟ್ ಕೊಡ್ಬೇಕು, ಎಲ್ಲನೂ ಅವೆಲ್ಲ ಆ ಶಿಬಿರದಾಗ ಏನೈತಿ ಬಂದಿರ್ತಾರಲ್ಲ ಶಿಬಿರಾರ್ಥಿಗಳು, ಎಲ್ಲರಿಗೆ ನಾವು ಏನೈತಿ ಇದು ಮಾಡಿ ಕೊಡ್ತೀವಿ ರೀ ಅದು.
ಸರ್, ಯುವಕರಿಗೆ ಅಷ್ಟೇ ಮತ್ತು
ಎಲ್ಲ ಯುವತಿಯರಿಗೆ ಏನೈತಿ ಇಲ್ಲಿ ಹಾಸ್ಟೆಲ್ದಲ್ಲಿ ರೂಮ್ ಇದು ಮಾಡಿರ್ತೀವಿ. ಯುವಕರಿಗೆ ಏನೈತಿ ಆ ಕಡೆ ಹೊರಗಿನ ಬಾಜು ಅಲ್ಲಿ ಹಾಸ್ಟೆಲ್ ಇದೆ, ಒಂದು 30 ರೂಮ್ ಇದೆ. ಅಲ್ಲಿ ದೊಡ್ಡ ಒಂದು ರೂಮ್ನಲ್ಲಿ ಕನಿಷ್ಠ ಅಂದ್ರೆ ಒಂದು 200 ಜನ ಇರ್ಬೋದು.
ಸರ್.
ಗೋವುಗಳ ಬಗ್ಗೆ ಕೊಟ್ರೆ ನಮ್ಮ ಸಾಹೇಬ್ರು ಒಟ್ಟು ಏನೂ ಕಂಬಳಬಾರ್ದು ದನಗಳಿಗೆ ಅಂತಾರೆ ಅವರು. ಗೋವುಗಳಿಗೆ ಏನೂ ಕಂಬಳಬಾರ್ದು.
ಶಿಕ್ಷಣ ಭೀಮಸಂದ್ರ ಅಂತೇಳಿ ಅದಾರ ಅವರು. ಇದು ಒಂದು ಉದ್ದೇಶ ಏನೈತೆ ಅಂತಂದ್ರೆ, ಈ ನಮ್ಮ ರೈತರು ಸಾವಯವ ಕೃಷಿಗೆ ಮಾಡಲಾಗ್ಯಾರ. ಪ್ರತಿ ತಾಲೂಕ್ನ್ಯಾಗ ನಮ್ಮ ಕರ್ನಾಟಕ ರಾಜ್ಯದಾಗ 1008 ಏನೈತಿ ಕೃಷಿ ಆಶ್ರಮಗಳು ಸ್ಥಾಪನೆ ಮಾಡಕತ್ತೈತಿ. ಈಗ ಆಲ್ರೆಡಿ 900 ಚಿಲ್ಲರ್ ಆಗ್ಯಾವ್ರಿ ಈಗ. ಅದಕ್ಕಾಗಿ ಆ ರೈತರಿಗೆ ಏನೈತಿ ಸಲಹೆಗಳು ಕೊಡೋದು. ತಿಂಗಳದಾಗ ಏನೈತಿ ಒಂದು ದಿವಸ ಏನೈತಿ ಇವು ಮೀಟಿಂಗ್ ಮಾಡಿ ಆ ಭಾಗದಾಗ ರೈತರು ಏನಾರ ತಾಲೂಕಾ ಲೆವೆಲು, ಜಿಲ್ಲಾ ಲೆವೆಲು ಕೃಷಿ ಹೆಂಗೆ ಮಾಡ್ಬೇಕು, ಸಾವಯವ ಹೆಂಗೆ ಹೆಂಗೆ ಮಾಡ್ಬೇಕು, ಎಲ್ಲ A to Z ಅವ್ರಿಗೆ ಇದು ಮಾಡ್ಬೇಕು ಅಂತೇಳಿ ಇದು ಸಂಕಲ್ಪ ಮಾಡ್ಯಾರ. ಇದು ಕನೇರಿ ಶ್ರೀಗಳು ಉದ್ದೇಶ, ನಮ್ಮ ನಾಗಭೂಷಣ್ ಸರು ಭೀಮಸಂದ್ರ ಮತ್ತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಇವರೆಲ್ಲರೂ ಕೂಡಿ ಏನೈತಿ ಇದು ಒಂದು ಐತಿ ನಮ್ಮ ರಾಜ್ಯಕ್ಕೆ ಏನೈತಿ ಒಳ್ಳೆಯ ಒಂದು ಸಂದೇಶ ಐತಿ. ಇದು ಏನೈತಿ ಯಶಸ್ವಿ ಆಗೇ ಆತೈತಿ ಮಾಡಕತ್ತಾರೆ. ಈಗ ಆಲ್ರೆಡಿ ಏನೈತಿ ಕೆಲವು ಭಾಗದಾಗ ಏನೈತಿ ಇವೆಲ್ಲ ಕೃಷಿ ಇದನ್ನ ನಡೆಸ್ಯಾರ ರೀ. ಜೀವಾಮೃತ, ಘನಜೀವಾಮೃತ ಮತ್ತು ಗೋ ಕೃಪಾಮೃತ ಮತ್ತು ಗೋ ನಂದಾಜಲ ಎಲ್ಲ ಇಂಥವೆಲ್ಲ ಎಲ್ಲ ಮಾಡಾಕತ್ತಾರ. ಯಾಕಂದ್ರೆ ಇವೆಲ್ಲ ಬೇಕೇ ಬೇಕು ರೀ. ಮುಂದಿನ ಭವಿಷ್ಯಕ್ಕೆ ಇವು ಇರಲಿಲ್ಲ ಅಂತಂದ್ರೆ ಇದನ್ನೇ ಆಗಲ್ಲ. ಅದಕ್ಕೆ ಈಗ ನಮ್ಮ ಬಲ್ಲಿ ಒಂದು ಬಾಯ್ ಪ್ರಾಡಕ್ಟ್ಗಳು ಒಂದು ಮಾಡೀವಿ ರೀ. ಅದು ನಿಮಗೆಲ್ಲ ಹೇಳ್ತೇನೆ ರೀ. ಒಂದು ಮುಟ್ ಮಾಡ್ತೀರಿ.
ತರಬೇತಿ ನೀಡೋ ಮುಂದೆ ಏನಾದರೂ ದಾಖಲಾತಿಗಳನ್ನು ತಗೊಂಬರ್ಬೇಕಾ ಏನು?
ನೋಡ್ರಿ, ತಮ್ಮದು ಇದ್ದಂಥದ್ದು ಯಾವ್ದಾರು ಒಂದು ID proof, Aadhaar card ಇರಲಿ, ರೇಷನ್ ಕಾರ್ಡ್ ಇರಲಿ, ನೀವು ಯಾವುದೇ ಒಂದು ID proof, Passport size photo ಕಡ್ಡಾಯವಾಗಿ ಏನೈತಿ ತರಬೇಕಾಗ್ತೈತಿ.
Passport size photo.
ಮತ್ತು ನಾವು ಶಿಬಿರದಲ್ಲಿ ಏನೈತಿ ಬೆಳಗ್ಗೆ 6 ಗಂಟೆಗೆ ಅಗ್ನಿಹೋತ್ರ ಮಾಡಿಸ್ತೀವಿ. ಆ ರೈತರು ನಮ್ಮೆಲ್ಲ ಶಿಬಿರಾರ್ಥಿ ಕಡೆ. ಯಾಕಂತ ಕೇಳ್ರಿ, ಅದು ಅಗ್ನಿಹೋತ್ರ ಅಂದ್ರೆ ಭಾಳ ಲಾಭ ಐತಿ ಅದು.
ಇವೆಲ್ಲ ಪುರಾತನ ಪರಂಪರೆ ಐತಿ, ಅವು ಮಾಡಿಸ್ತೀವಿ. ಇವೆಲ್ಲ ಏನೈತಿ ಕಡ್ಡಾಯವಾಗಿ ಏನೈತಿ ತೊಗೊಂಡು ಬರ್ಬೇಕು ರೀ ಇವು. ಯಾಕಂತ ಕೇಳ್ರಿ, ಈಗ ನಾವು ಅದಿಲ್ಲಾರ್ದ ನಾವು ಏನೈತಿ ನಾವು ತೊಗೊಳಲ್ಲ. ಏನಾರು ಒಂದು ID proof ಇರಬೇಕು ರೀ. ಎಲ್ಲ ನಿಮಗೆ ಮಲ್ಕೊಳಕ್ಕೆ ಎಲ್ಲ ವ್ಯವಸ್ಥೆ ಕಾಟ್ ಇದೆ, ಎಲ್ಲನೂ ಇಲ್ಲಿ ವ್ಯವಸ್ಥೆ ಇರುತ್ತೆ.
ಸರ್, ಎಷ್ಟು ಮಿನಿಮಮ್ ಅಂತ ಎಷ್ಟು?
ಅದಕ್ಕೇನಿಲ್ಲ, ನೀವು ಬೇಕಾದಂಗೆ 10,000 ಮಂದಿ ಬಂದರೂ ನಾವು ಏನೈತಿ ಇದು ಮಾಡ್ತೀವಿ. ಎಷ್ಟು ಜನ ಇರ್ತಾರೆ ಅಷ್ಟು ಇದು ಇರ್ತೈತಿ.
ಕರ್ನಾಟಕದಲ್ಲಿ ಯಾವುದು ಮೂಲೆ?
ಎಲ್ಲ ಕರ್ನಾಟಕ. ಈಗ ನೋಡ್ರಿ, ನಮ್ಮಲ್ಲಿ 3 ಜನ ಇರ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಸರ್ ಅಂತೇಳಿ ಅವರೊಬ್ರು ಬರ್ತಾರೆ. ಡಾಕ್ಟರ್ ದೇವಣಿಕರ್ ಅಂತೇಳಿ ಮಹಾರಾಷ್ಟ್ರದವರು. ಮರಾಠಿ ಭಾಷೆಯಲ್ಲಿ ಮತ್ತು ಹಿಂದಿ ಭಾಷೆಯಲ್ಲಿನೂ ನಾವು ಇದು ಮಾಡ್ತೀವಿ.
ಹೌದಾ ಸರ್?
ಮತ್ತು ನಾವು ಒಂದು ಸ್ವಲ್ಪ ಅದ್ರಾಗ ಇದು ಮಾಡಿ ಹೇಳ್ತಿರ್ತೀವಿ. 3 ಜನ ಇರ್ತೀವಿ, 3 ಜನ ನಾವೆಲ್ಲ ಇದು ಮಾಡ್ತಿರ್ತೀವಿ. ಮತ್ತು ಅದಕ್ಕೇನು ಗೌರ್ಮೆಂಟ್ ಏನು ಸವಲತ್ತು, ಆ ಅಧಿಕಾರಿಗಳಿಗೆ ಏನಾರ ಒಂದು ದಿವ್ಸ ಕರ್ಸ್ಬೇಕಂತೇಳಿ ವಿಚಾರ ಮಾಡಿದ್ದೀವಿ. ಆದ್ರೆ ಅವಧಿ ಸಿಕ್ತಂತಂದ್ರೆ ಕರೆಸ್ತೀವಿ, ಇಲ್ಲಾಂದ್ರೆ ಗ್ಯಾರಂಟೆಡ್ ಇದು ಇರಲ್ಲ.
ಸರ್, ಇದರಿಂದ ಕಲಿತರು ಮತ್ತೆ ಏನಾದರೂ ಬ್ಯಾಂಕ್ ಮುಖಾಂತರ ಏನಾದ್ರು ಲೋನ್?
ಅದೇ ಲೋನ್ ಸಲಿಂದ ನಾವು ಏನೈತಿ ಈಗೇನು PMEGP ಅಂತೇಳಿದೆ, PMFME ಅಂತಿದೆ. ಅದ್ರ ಬಗ್ಗೆ ಒಂದು 10 ನಿಮಿಷ ಹೇಳ್ತೇನೆ ನಾನು. ಯಾವ ಆಫೀಸ್ಗೆ ಹೋಗ್ಬೇಕು, ಹೆಂಗೆ ಮಾಡ್ಬೇಕು, ಏನೇನು ಡಾಕ್ಯುಮೆಂಟ್ ಕೊಡ್ಬೇಕು, ಎಲ್ಲನೂ ಅವೆಲ್ಲನ ಆ ಶಿಬಿರದಾಗ ಏನೈತಿ ಬಂದಿರ್ತಾರಲ್ಲ ಶಿಬಿರಾರ್ಥಿಗಳು, ಎಲ್ಲರಿಗೂ ನಾವು ಏನೈತಿ ಇದು ಮಾಡಿ ಕೊಡ್ತೀವಿ ರೀ ಅದು.
ಸರ್, ಯುವಕರಿಗೆ ಅಷ್ಟೇ ಮತ್ತು
ಎಲ್ಲ ಯುವತಿಯರಿಗೆ ಏನೈತಿ ಇಲ್ಲಿ ಹಾಸ್ಟೆಲ್ದಲ್ಲಿ ರೂಮ್ ಇದು ಮಾಡಿರ್ತೀವಿ. ಯುವಕರಿಗೆ ಏನೈತಿ ಆ ಕಡೆ ಹೊರಗಿನ ಬಾಜು ಅಲ್ಲಿ ಹಾಸ್ಟೆಲ್ ಇದೆ, ಒಂದು 30 ರೂಮ್ ಇದೆ. ಅಲ್ಲಿ ದೊಡ್ಡ ಒಂದು ರೂಮ್ನಲ್ಲಿ ಕನಿಷ್ಠ ಅಂದರೆ ಒಂದು 200 ಜನ ಇರ್ಬೋದು.
ಸರ್, ವಯೋಮಿತಿ?
ವಯೋಮಿತಿ ಏನು ಅದಕ್ಕೇನಿಲ್ಲ.
ವಯೋಮಿತಿ ಕಲಿಯುವ ಆಸಕ್ತಿ ಇದ್ದರೆ?
ಏನಿದು ಇಲ್ಲ. ಕಲಿ ಆಸಕ್ತಿ ಇದ್ದವರು ಬರ್ಬೇಕು.
ವಿದ್ಯಾರ್ಹತೆ ಸರ್?
ವಿದ್ಯಾರ್ಥಿ ಅದಕ್ಕೇನಿಲ್ಲ.
ಅದಕ್ಕೆ
ಓದು ಬರೋ ಇದು ಏನು ಕಲ್ಕೊಳ್ಳೋಂಥದ್ದು ಇದು ಇತ್ತಂತಂದ್ರೆ ಬರ್ಬೋದು. ಯಾಕೆ 100ಕ್ಕೆ 50% ನಮ್ಮ ರೈತರು ಏನೈತಿ ಹಳೆ ಮಂದಿ ಏನೈತಿ ಕಲ್ತಿರಲ್ಲ, ಅದಕ್ಕೆ ನೋಡಿದ್ರೆ ಕಲಿತಾರೆ ಅವರು. ಕಲ್ತವ್ರಕ್ಕಿಂತ ಅವ್ರು ಹುಷಾರಿರ್ತಾರೆ.
ಹೌದು ಸರ್.
ಹಾಂ, ಇನ್ನು ಇವರು ಏನೈತಿ ಬರ್ಕೊಳಾಗ ತಲೆಯಾಗ ಏನೈತಿ ದ್ವಂದ್ವ ಮಾಡ್ಕೊತಾರೆ, ಅವ್ರು ಹಂಗೆ ದ್ವಂದ್ವ ಮಾಡ್ಕೊಳಲ್ಲ. ಹಿಂಗಾಗಿ ಯಾರು ಬೇಕಾದವ್ರು ಬರ್ಬೋದು. ಆಸಕ್ತಿ ಇದ್ದವ್ರು ಏನೈತಿ ಬಂದು ಇವೆಲ್ಲ ಕಲಿಬೋದು. ಮುಂದೆ ನಿಮ್ಮ ಕಾಲ ಮೇಲೆ ನೀವು ಭವಿಷ್ಯದಾಗ ನಿಂದಿರ್ತೀರಿ. ಇವತ್ತು ಹೇಳ್ತಾರೆ ಎಲ್ಲಿ ಕಲ್ತೀವಿ ಅಂದ್ರೆ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಗೋಶಾಲದಲ್ಲಿ ಕಲ್ತೇವ್ರಿ. ಈಗ ನಮ್ಮಲ್ಲಿ 10-15 ಮಂದಿ ಕುಂತಾರೆ, ತಮ್ಮ ಕಾಲ ಮೇಲೆ ದಿನ 3-4 ಸಾವಿರ ಗಳಿಸ್ತಾರೆ. ಒಬ್ಬ ಅಂತೂ 7-8 ಸಾವಿರ ರೂಪಾಯಿ ಗಳಿಸ್ತಾನೆ. ಯಾಕೆ ಅವ್ರಿಗೊಂದು ಹೆಮ್ಮೆ ಆಯ್ತಿಲ್ಲ ರೀ, ನಮ್ಗೆ ಅದೇ ಒಂದು ಅಭಿಮಾನ. ಏನಪ್ಪ ನಮ್ಮಲ್ಲಿ ಕಲ್ತು ಹೋದ್ನಲ್ಲ, ಅದೇ ಉದ್ದೇಶನೇ. ಏನಂದ್ರೆ ನಮ್ಮ ಸ್ವಾವಲಂಬಿ ಜೀವನ ನಡೆಸ್ಬೇಕು ಹೆಂಗೆ ಅನ್ನೋದು ನಮ್ಮಲ್ಲಿ ಇದು ಮಾಡಿ ಕೊಡ್ತೀವಿ. ಇವತ್ತು ನಾವು ಏನು ಮಾಡಕತ್ತೀವಿ, ಹೊರಗೆ ಜಗತ್ತು ಹೆಂಗೈತಿ, ಅಧ್ಯಾತ್ಮ ಪ್ಲಸ್ ವಿಜ್ಞಾನ ಎಲ್ಲನೂ ಬೇಕೇ ಬೇಕು. ಇದಿಲ್ಲಾರ್ದಂತೂ ಸಹ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಹ್ಞೂ ಸರ್, ನಾನು RB Patil ಗೋರಕ್ಷಾ ಕೇಂದ್ರ ಕಗ್ಗೋಡದಲ್ಲಿ ಅಕೌಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ. ನಮ್ಮ ಸಾಹೇಬರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಭಾಳ ಅಪಾರ ಕಾಳಜಿ, ಗೋಗಳ ಬಗ್ಗೆ ಅಪಾರ ಕಾಳಜಿ ಅವ್ರದ್ದು. ಬಡವರ ಬಂಧು, ದೀನ ದಲಿತರ ಉದ್ಧಾರಕರು ಮತ್ತು ಗೋ ಸಂರಕ್ಷಕರು. ಗೋಗಳು ಅವ್ರು ಒಟ್ಟ ಸೊರಗಬಾರ್ದು ಗೋಗಳು. ಅವಕ್ಕೆ ಏನದ ಸಜ್ಜಿ ತರಿಸ್ತೇವೆ, ಶೇಂಗಾದ ಹಿಂಡಿ ಮತ್ತು ಹತ್ತಿಕಾಳು ಹಿಂಡಿ, ಹಾರ್ಲಿಕ್ಸ್, ಚಿಂಚೋಳಿ ಫ್ಯಾಕ್ಟ್ರಿಯಿಂದ ಹಾರ್ಲಿಕ್ಸ್ ಬರ್ತದೆ. ಸಾಹೇಬ್ರು ಬಂದ್ರಂದ್ರೆ ಅಪಾರ ಕಾಳಜಿ ಗೋಗಳ ಮೇಲೆ. ಒಟ್ಟು ಅವು ಸೊರಗಬಾರ್ದು, ಅವಕ್ಕೆ ಏನೂ ಕಂಬೀಳಬಾರ್ದು. ಹಸಿ ಮೇವು ಹಾಕ್ತೇವೆ, ಒಣ ಮೇವು ಹಾಕ್ತೇವೆ. ಮತ್ತು ಈಗ ಸುತ್ತಮುತ್ತಿನ ರೈತರು ಫ್ರೀಯಾಗಿ ಕಣಿಕೆ ಕೊಟ್ಟರು ನಮ್ಮ ಗೋಶಾಲೆಗೆ, ದಾನ ಕೊಟ್ಟಾರ ಅವರು. 200 ಟ್ಯಾಕ್ಟ್ರ್ ತಂದೇವು ಈಗ ಸದ್ ನಾವು.
ಎಷ್ಟು ಸರ್?
200 ಟ್ಯಾಕ್ಟ್ರ್. ಅಷ್ಟು ಕಣಿಕೆ ನಾವು ರೈತರು ಕೊಟ್ಟಾರ ಪುಗ್ಸಟ್ಟೆ ನಮಗೆ.
ಹೌದೇನು?
ಗೋಗಳ ಬಗ್ಗೆ ಕೊಟ್ಟರ. ನಮ್ಮ ಸಾಹೇಬ್ರು ಒಟ್ಟು ಏನೂ ಕಂಬೀಳಬಾರ್ದು ದನಗಳಿಗೆ ತರ ಅವರು. ಗೋಗಳಿಗೆ ಏನೂ ಕಂಬೀಳಬಾರ್ದು, ಒಟ್ಟು ಎಲ್ಲನೂ ತರಿಸಿ ಹಾಕ್ರಿ ಅವಕ್ಕೆ. ಇಷ್ಟು ಅಪಾರ ಕಾಳಜಿ ಹೊಂದವ್ರು ನಮ್ಮ ಸಾಹೇಬ್ರಂದ್ರೆ. ಅವರು ಅನ್ನದಾತರು, ಬಡವ ಬಂದರು ದೀನ ದಲಿತರ ಉದ್ಧಾರಕರು, ಗೋ ಸಂರಕ್ಷಕರು ನಮ್ಮ ಸಾಹೇಬರು.
ಸರ್, ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾ ಒಂದು 3 ತಿಂಗಳಾಯ್ತು ರೀ ಇಲ್ಲಿಗೆ ಬಂದು. 3 ತಿಂಗಳ ಬಂದು ಇಲ್ಲೆಲ್ಲ ನೋಡಿ ನಾನು. ಈ ನಮ್ಮ ಗೋಶಾಲೆ ಕಗ್ಗೋಡ ಗೋಶಾಲೆ ಕರ್ನಾಟಕದಾಗೆ ನಂಬರ್ 1 ಗೋಶಾಲೆ ಆಗ್ಬೇಕನ್ನೋ ನಮ್ದೊಂದು ಇದು ಅದು. ನಮ್ಮ ಸಾಹೇಬ್ರದ್ದು ಅಷ್ಟು ಹೆಮ್ಮೆ ಅದ. ನಂಬರ್ 1 ಗೋಶಾಲೆ ಮಾಡ್ಬೇಕಂತೇಳಿ ಅವ್ರ ಮನಸ್ಸಿನಾಗ ಅದ, ಸಾಹೇಬ್ರ ಮನಸ್ಸಿನಾಗ.
ಬರ್ತಾ ಇರ್ತಾರೆ ಸರ್?
ಹಾಂ, ಸಾಹೇಬ್ರು ಬರ್ತಾರೆ. ಯಾವಾಗ ಅವರು ಬಿಡು ಇದ್ದಾಗ ಸಾಹೇಬ್ರು ಬರ್ತಾರೆ. ಬಂದೆಲ್ಲ ನೋಡ್ಕೊಂಡು ಮಾಡಿ ಹೋಗ್ತಾರೆ. ಎಲ್ಲ ನೆದರಿಟ್ಟು ಹೋಗ್ತಾರೆ ಸಾಹೇಬ್ರು ಬಂದು.
ನಿಮ್ಮ ಕೆಲಸ ಏನು ಸರ್ ಇಲ್ಲಿ?
ನಾನು ಅಕೌಂಟ್ ಮ್ಯಾನೇಜರ್ ಅಂತೇಳಿ ಕೆಲಸ ಮಾಡ್ತೀನಿ. Account manager. ಆಯ್ತು, ಇಷ್ಟು ಹೇಳಿ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರಗಳು.